ಅಂತ ನೇಮ.
ಹೌದು.
ಈ ಸವಾಲುಗಳೊಳಗ ಯಾವ್ದ ಕಾಮ, ಅಲ್ಪ, ದೀರ್ಘ ಯಾವ್ದ ಚಿಹ್ನೆಗಳು ಬರ್ಕೂಡದು.
ಬರ್ಕೂಡದು ಅಂದ್ರ ಬರಂಗಿಲ್ಲ.
ನೇರವಾಗಿರ್ತಕ್ಕಂಥ ಸವಾಲು ಮಾತ್ರ ಇರ್ಬೇಕು.
ಹೌದು.
ಹೆಣ್ಣಿನ 5 ಸವಾಲ, ಗಂಡಿನ 5 ಸವಾಲ.
ಹಾ ಹಾ.
ಈ ನಿಯಮದ ಪ್ರಕಾರ ಎರಡು ಮೇಳವ್ರು ಸವಾಲು ಮಾಡ್ರಿ.
ಹಾ ಹಾ.
ಇನ್ನು ಸವಾಲು ಮಾಡಿದ ತಕ್ಷಣ ನಾವು ಚೀಟಿ ಬದಲಾಯಿಸ್ತೀವಿ.
ಏನಾಗಬೇಕು? ಹಾ ಹಾ.
ಚೀಟಿ ಬದಲಾಯಿಸಿ ನಿಮ್ಮ ಕೈಯಾಗ ಕೊಟ್ಟಿಪ್ಪ ಅಂತಂದ್ರ ಯಾರು ಮೊದಲು ಸವಾಲು ಹೊಡಿತೀರಿ ಅವ್ರಿಗೆ 50 ರೂಪಾಯಿ.
ಕೊಟ್ಟಿವಂದ್ರ ಯಾರ ಮೊದಲು ಸವಾಲ್ ಹೊಡಿತೀರಿ?
ಹಂಗ ಸವಾಲ್ ಹೆಂಗ್ ಹೆಂಗ್ ಕೊಟ್ಕೋತ ಹೋಗ್ತೀರಿ ಹಂಗ 50 ರೂಪಾಯಿ ಕೊಟ್ಕೋತ ಕೊಟ್ಕೋತ ಹೋಗಿಬಿಡ್ತೀವಿ.
ಹಾ.
ನಿಮಗ್ ಒಟ್ಟ ಲೇಟ ಇಲ್ಲ. ಸವಾಲ್ ಉತ್ತರ ಕೊಟ್ರಿಪ್ಪ ಅಂದ್ರೆ 50 ರೂಪಾಯಿ ಬಿಚ್ಕೊಂಡು ಹೋಗೇ ಬಿಡುದು.
ಹೌದು.
ಹಿಂಗೈತಿ.
ಹಾ ಹಾ.
ಇದು ಬಹುಮಾನ, ನಾವು ಕೊಡ್ತಕ್ಕಂತ ಬಹುಮಾನ.
ಹೌದು.
ಅದಕ್ಕ ಘರ್ಷಣೆಕ್ ಏನೈತ್ಲ, ಇದಕ್ ನಾವು ಬಹುಮಾನ ಗಿಮಾನ ಏನಿಟ್ಟಿಲ್ಲ.
ಹಾ. ಏನಾತ್ರಿಪ್ಪ? ಹಾ ಹಾ.
ಯಾರು ಹೆಚ್ಚಿಗೆ ಘರ್ಷಣೆ ತಪ್ಪಾಗಿ ಪಾಯಿಂಟ್ ಮಾಡ್ಕೊಳಂಗಿಲ್ಲ.
ಹಾ. ಹೌದು.
ಯಾರು ನೇರವಾಗಿ ಘರ್ಷಣೆಗೆ ಉತ್ತರ ಬಿಡಿಸ್ತೀರಿ ಅಲ್ಲಿ ಏನಾರ ಘರ್ಷಣೆ ಒಳಗೆ ಹೆಚ್ಚಿಗೆ ಪಾಯಿಂಟ್ ಅನ್ನು ಮಾಡಿದ್ರಿಪ್ಪ ಅಂತಂದ್ರೆ ಕಮಿಟಿ ಅವ್ರು ಏನ ನಿಮಗೆ ಸತ್ಕಾರ ಮಾಡ್ತಾರೋ, ಬಹುಮಾನ ಕೊಡ್ತಾರೋ, ಏನ್ ಮಾಡ್ತಾರೋ ಅದು ಕಮಿಟಿ ಅವ್ರಿಗೆ ಬಿಟ್ಟು ಕೊಟ್ಟ ಮಾತೈತಿ.
ಹಾ. ಹಾ ಹಾ. ಹಾ ಹಾ. ಹೌದು.
ಅದಕ್ಕೆ ಏನಾರ ಒಂದು ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು.
ಹೌದು.
ಯಾವ ರೀತಿ ಬಹುಮಾನ ಕೊಡ್ತಾರ ಕೊಟ್ಟಿಲ್ಲ, ಒಟ್ಟು ಕೊಡ್ತಾರ ಬಹುಮಾನ.
ಹಾ ಹಾ, ಇರ್ಲಿ ಇಲ್ರಿಪ್ಪ.
ಅದಕ್ಕೆ ಈ ರೀತಿ ನೇಮ ಐತಿ. ಈ ನೇಮದ ಪ್ರಕಾರ ಎರಡು ಮೇಳವ್ರು ನಡೀತು ಅಂತೇಳಿ ನೀವು ಕೂಡ ನಿಮ್ ನಿಮ್ಮ ದೇವರ ಸಾಕ್ಷಿಯಾಗಿ ಬಂದ್ರ ಹಚ್ಕೋರಿ.
ಹಾ ಹಾ.
ಈ ಸಭೆ ಒಳಗ ಗಜಾನನ ಸಾಕ್ಷಿಯಾಗಿ ಎರಡೂ ಮೇಳಗೆ ನಾವು ಅನ್ಯಾಯ ಮಾಡಂಗಿಲ್ಲ.
ಹಾ ಹಾ. ಹೌದು.
ಯಾರ್ಯಾರು ಹೆಂಗ್ ಐತಿ ಹಂಗಂಗ್ ಕ್ಲಿಯರ್ ಕಟ್ ನಿರ್ಣಯ ಕೊಡ್ತೀವಿ ಅಂತೇಳಿ ನಾವು ದೇವರ ಸಾಕ್ಷಿಯಾಗಿ ಬಂಡರ ಸಾಕ್ಷಿಯಾಗಿ ಹೇಳ್ತೀವಿ.
ಹೌದು. ಹೌದು ಹೌದು, ಕರೆಕ್ಟ್ ಅದ.
ಅದಕ್ಕ ಬಹಳ ಸಮಯ ತಗೋಬೇಡ್ರಿ.
ಹಾ.
ಎರಡು ಮೇಳವ್ರು
ಹಾ.
ಸವಾಲ್ ತೆಗ್ಯಾಕ ನಮಗ್ ಕೊಡಾಕ ಕೊಟ್ಟ 40 ನಿಮಿಷ ಒಳಗಡೆ ಎರಡು ಸವಾಲ್ ಚೀಟಿ ಬರ್ಬೇಕು.